ಲಗ್ನಕ್ಕೆ ಕುಜಗ್ರಹದ ದೃಷ್ಟಿಯಿದ್ದರೆ ಸಾಹಸಿಯಾಗಿರುತ್ತಾನೆ. ಜಗಳಗಂಟನಾಗುತ್ತಾನೆ. ಶಿಸ್ತಿನ ಸಿಪಾಯಿ. ಎಲ್ಲವೂ ಸಮಯಕ್ಕೆ ಸರಿಯಾಗಿ ಸಿಗಬೇಕು ಎನ್ನುವ ಮನೋಭಾವವನ್ನು ಹೊಂದಿರುತ್ತಾನೆ. ಯುದ್ಧಪ್ರಿಯ, ಮಹಾಕೋಪಿಷ್ಠ. ಕೋಪದಲ್ಲಿ ತಾನು ಏನು ಮಾಡುತ್ತಿದ್ದೇನೆ ಎನ್ನುವ ಪರಿಜ್ಞಾನ ಈತನಿಗೆ ಇರುವುದಿಲ್ಲ. ಆದರೆ ಬಾಂಧವ್ಯಕ್ಕೆ ಅಷ್ಟೇ ಬೆಲೆ ಕೊಡುತ್ತಾನೆ. ಉತ್ತಮ ಬಾಂಧವ್ಯ ಉಳ್ಳವನು. ಅತಿ ಧರ್ಮಿಷ್ಠನಾಗಿರುತ್ತಾನೆ. ತನ್ನ ಧರ್ಮಕ್ಕೆ, ಆಚಾರ ವಿಚಾರಗಳಿಗೆ ಅಪಚಾರವಾದರೆ, ಯಾರಾದರೂ ಧರ್ಮವನ್ನು ನಿಂದಿಸಿದರೆ ಸಹಿಸುವುದಿಲ್ಲ. ತಕ್ಷಣ ಸಿಡಿದೇಳುತ್ತಾನೆ. ಇದು ಜಾತಕದಲ್ಲಿ ಕುಜನು ಡಿಗ್ರಿಯಲ್ಲಿ ಅಥವಾ ತನ್ನ ರಾಶಿಯಲ್ಲಿ ಉಚ್ಚರಾಶಿಯಲ್ಲಿದ್ದು ಬಲವಾಗಿದ್ದರೆ ಈ ಫಲವು ಖಂಡಿತವಾಗಿ ದೊರಕುತ್ತದೆ.